ಹುಡುಗ ಹುಡುಗ ಬೆಳೆಯು ಸಿರಿ ಮೊಳಕೆಯಲ್ಲಿ ಅಂತೇಳಿ ಒಂದು ಮಾತುಂಟು. ನೋಡ್ಲಿಕ್ಕೆ ಇಷ್ಟು ಚೋಟುದ್ದ ಇದ್ದಾನೆ, ಅವ ಸ್ವರದ ಭಾರವನ್ನು ನೋಡುವಾಗ ಅವ ಸರಿಯಾಗಿ Yakshagana ದಲ್ಲಿ ಶ್ರದ್ಧಾ ಭಕ್ತಿಯಿಂದ ಕಲಿತರೆ ಮುಂದೆ ಒಳ್ಳೆ ಭಾಗವತ ಆಗುವ ಲಕ್ಷಣ ಉಂಟಂತೇಳಿ ಈ ವೇದಿಕೆಯಲ್ಲಿ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಜೊತೆಯಲ್ಲಿ ನಮ್ಮ ವೈದ್ಯರ ಮಗಳು ಪರಂಪರೆ ಉಂಟು Yakshagana ದ ಇದು. ಅದೇ ರೀತಿ ಸಂಗೀತವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ ಎಂಬುದಾಗಿ ಕೇಳಲ್ಪಟ್ಟಿದ್ದೇನೆ. ಅವರೀರ್ವರು ಯುವ ಭಾಗವತರಿಗೆ ದೇವರ ಅನುಗ್ರಹ ಮಾಡಲಿ. ನನ್ನ ಕಡೆಯಿಂದ Yakshagana ದಲ್ಲಿ ಅವರಿಗೆ ಯಾವತ್ತೂ ಸಪೋರ್ಟ್ ಮತ್ತು ಸ್ಫೂರ್ತಿ ಯಾವತ್ತೂ ನಮ್ಮ ಕಡೆಯಿಂದ ಇದೆ ಎಂಬುದಾಗಿ ಅವರಿಗೆ ತಿಳಿಯಪಡಿಸುತ್ತಾ, ಅವಕಾಶ ಕೊಟ್ಟಿದ್ದಕ್ಕಾಗಿ ವೈದ್ಯರಿಗೂ ಹಾಗೂ ಈ ಸೊಸೈಟಿಯ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ, ಅದರಲ್ಲೂ ಗುರುಸ್ಥಾನದಲ್ಲಿರುವಂಥ ಲಂಬೋದರ ಹೆಗಡೆಯವರಿಗೆ ನಮ್ಮೆಲ್ಲ ಕಲಾವಿದರ ಪರವಾಗಿ ಮತ್ತೊಮ್ಮೆ ವಂದನೆಯನ್ನು ಸಲ್ಲಿಸುತ್ತಾ.